ಬೆಳೀತಕ್ಕಂಥ ವಿವಿಧ ತೋಟಗಾರಿಕಾ ಬೆಳೆಗಳ ಪ್ರದರ್ಶನವನ್ನ ಈ ಒಂದು ಮಳಿಗೆನಲ್ಲಿ ನಾವು ಏರ್ಪಡಿಸಿ ಈ ಭಾಗದ ರೈತರಿಗೆ ಪರಿಚಯ. ನನ್ನ ಹೆಸರು ಎಂ ವೆಂಕಟೇಶ್ ಅಂತ. ಇಲ್ಲಿ ನಿವೃತ್ತ ವಿಜ್ಞಾನಿಯಾಗಿ ಕೆಲಸ ಮಾಡಿದ್ದೆ. ಸುಮಾರು 20 ವರ್ಷಗಳ ಕಾಲ VC form ಆವರಣದಲ್ಲಿ ಸಹಾಯಕ ಪ್ರಾಧ್ಯಾಪಕನಾಗಿ, ಕೃಷಿ ತೋಟಗಾರಿಕೆ ವಿಜ್ಞಾನಿಯಾಗಿ ಮತ್ತು ಕಾಲೇಜಿನಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡಿದ್ದೀನಿ. 2025 ಕೃಷಿ ಮೇಳದಲ್ಲಿ ಏನು ಸುಸ್ಥಿರತೆಗೆ, ಸಮಗ್ರ ಕೃಷಿಯಿಂದ ಸುಸ್ಥಿರತೆ ಅಂತಕ್ಕಂಥ ಒಂದು ನುಡಿಯಂತೆ ಈ ಸಾರಿ ನಾವು ತೋಟಗಾರಿಕೆ ಬೆಳೆಗಳ ಒಂದು ಹಣ್ಣು ಮತ್ತು ಫಲ ಮತ್ತು ಪುಷ್ಪ ಪ್ರದರ್ಶನವನ್ನ ಏರ್ಪಡಿಸಿದ್ದು. ಇದರಲ್ಲಿ ನಮ್ಮ ಐದು ಜಿಲ್ಲೆಗಳಲ್ಲಿ ಮಂಡ್ಯ, ಮೈಸೂರು, ಚಾಮರಾಜನಗರ, ಕೊಡಗು ಮತ್ತು ಹಾಸನ ಜಿಲ್ಲೆಯಲ್ಲಿ ಬೆಳೀತಕ್ಕಂಥ ವಿವಿಧ ತೋಟಗಾರಿಕಾ ಬೆಳೆಗಳ ಪ್ರದರ್ಶನವನ್ನ ಈ ಒಂದು ಮಳಿಗೆನಲ್ಲಿ ನಾವು ಏರ್ಪಡಿಸಿ ಈ ಭಾಗದ ರೈತರಿಗೆ ಪರಿಚಯ ಮಾಡಬೇಕು ಅಂತ ಇದೀವಿ. ಅದರಲ್ಲಿ ಪ್ರಮುಖ ಬೆಳೆಗಳಾದ ತೆಂಗು, ಅಡಿಕೆ, ಹೂಗಳು ಮತ್ತು ಕೆಲವು ಆರ್ಕಿಡ್ಸ್ ಬೆಳೆಗಳು ಕೊಡಗಿನಲ್ಲಿ ಬಹಳ ಪ್ರಾಮುಖ್ಯತೆ ಇದೆ. ಅದ್ರ ಜೊತೆಗೆ ಇತ್ತೀಚಿನ ತಂತ್ರಜ್ಞಾನ ಏನಪ್ಪಾ ಅಂತಂದ್ರೆ ಹಣ್ಣು ಮತ್ತು ತರಕಾರಿನಲ್ಲಿ ಕಾರ್ವಿಂಗ್ ಮಾಡ್ತಕ್ಕಂಥ, ಅಲಂಕಾರವನ್ನ ಮಾಡ್ತಕ್ಕಂಥದ್ದು. ಅದನ್ನ ಮಾಡಿದಾಗ ಹೆಚ್ಚು ಪ್ರಯೋಜನ ಆಗುತ್ತೆ, ಆಕರ್ಷಣೆ ಆಗುತ್ತೆ. ಅದನ್ನ ಒಂದು ಉಪಕಸಬಾಗಿ ಕೆಲವರು ರೂಢಿಸ್ಕೊಳ್ಬಹುದು ಅಂತಕ್ಕಂಥದ್ದನ್ನ ನಾವು ತೋರಿಸ್ಲಿಕ್ಕೆ ಹೆಚ್ಚು ಇದನ್ನ ಮಾಡಿದ್ದೀವಿ ಈ ಒಂದು ಕೃಷಿ ಮೇಳ.
ಓಕೆ, ಫೈನ್ ಸರ್. ಹಾಗೆ ನಮ್ಮ ಈ ಒಂದು ಮಂಡ್ಯ ಜಿಲ್ಲೆಯಲ್ಲಿ ಅಂದ್ರೆ ಮದ್ದೂರು ಇರ್ಬೋದು, ಪಾಂಡವಪುರ ಇರ್ಬೋದು, ಎಳ್ನೀರ್ಗೆ ಸಖತ್ತು ಫೇಮಸ್.
ಹೌದು. ಹೌದು.
ಸೊ ನಾನು ಇಲ್ಲಿ ನೋಡ್ತಾ ಇದ್ದೆ, ಹಲವಾರು ತಳಿಯ ಒಂದು ಎಳ್ನೀರನ್ನ ಇಟ್ಟಿದ್ದೀರಾ.
ಹೌದು.
ಸೊ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಹೇಳ್ತೀರಾ?
ಹೌದು. ಇವಾಗ ಇಲ್ಲಿ ಕಾಣ್ತಕ್ಕಂಥದ್ದು ಟಿ ಮತ್ತು ಡಿ ಅಂತ.
ಹಾ.
ಸೊ ಇದು ಒಂದು ಹೈಬ್ರಿಡ್.
ಓಕೆ.
ಇದರಲ್ಲಿ ತಾಯಿ ಮರವಾಗಿ ನಮ್ಮ ತಿಪ್ಟೂರ್ ಟಾಲ್ ಅನ್ನು ಬಳಸ್ಕೊಂಡಿದ್ದೀವಿ ಮತ್ತು ಡ್ವಾರ್ಫ್ ವೆರೈಟೀಸ್ ನಾವು ಫಿಮೇಲ್ ಆಗಿ ಮೇಲ್ ಆಗಿ ಬಳಸ್ಕೊಂಡಿದ್ದೀವಿ.
ಓಕೆ.
ಹಾಗಾಗಿ ಅದರಿಂದ ಬಂದಿರತಕ್ಕಂಥ ಕ್ರಾಸು ನಮ್ಮ ತಿಪ್ಟೂರ್ ತಾಲು 6-6.5 ವರ್ಷ ಇಳುವರಿ ಬರ್ಲಿಕ್ಕೆ ತಗೊಂಡ್ರೆ ಇದು 5 ವರ್ಷಕ್ಕೆ ಇಳುವರಿ ಕೊಡುತ್ತೆ.
ಹಾ. ಓಕೆ.
ಮತ್ತು ನಮ್ಮ ನಾಟಿ ತಳಿ ಏನು ತಿಪ್ಟೂರ್ ಟಾಲ್ ಇದೆ, ಅದು ಅನೇಕ ಗುಣಗಳನ್ನ ಹೊಂದಿದೆ ಮತ್ತು ಹೆಚ್ಚು ಇಳುವರಿಯನ್ನ ಕೊಡುತ್ತೆ.
ಇನ್ನು ಪಕ್ಕಕ್ಕೆ ಬಂದ್ರೆ
ಇನ್ನು ಚೌಗಟ್ ಕೇಸರಿ ಕುಬ್ಜ ಅಂದ್ರೆ ಡ್ವಾರ್ಫ್ ಅಂತ, ಮಲಯನ್ ಕೇಸರಿ ಡ್ವಾರ್ಫ್ ಅಂತ, ಮಲಯನ್ ಹಳದಿ ಡ್ವಾರ್ಫ್, ಇವು ಹೆಚ್ಚಾಗಿ ಗಿಡ್ಡ ಜಾತಿಗೆ ಸೇರ್ತಕ್ಕಂಥವು, ಎಳನೀರಿಗೆ ಬರ್ತಕ್ಕಂಥ ತಳಿಗಳು.
ಕುಬ್ಜ. ಹಾ.
ಮತ್ತೆ ಅನೇಕ ಸೊಪ್ಪುಗಳು, ಹೈ ವ್ಯಾಲ್ಯೂ ವೆಜಿಟೇಬಲ್ಸ್ ಅಂತ ಏನ್ ಮಾಡ್ತಾ ಇದ್ದೀವಿ, ಈ ಹೈ ವ್ಯಾಲ್ಯೂ ವೆಜಿಟೇಬಲ್ಸ್ ಅನ್ನ ಪಾಲಿ ಹೌಸ್ಗಳು ಮತ್ತು ಗ್ರೀನ್ ಹೌಸ್ಗಳಲ್ಲಿ ಬೆಳೆದು, ಅದರಲ್ಲೂ ಪೆರಿ ಅರ್ಬನ್ ಮತ್ತು ನಾವು ಏನು ಸಿಟಿ ಭಾಗದಲ್ಲಿ ಹೆಚ್ಚು ನ್ಯೂಟ್ರಿಷನ್ ಅನ್ನು ಜನಕ್ಕೆ ಕೊಡ್ಲಿಕ್ಕೆ ಆಗುತ್ತೆ ಅಂತಕ್ಕಂಥದ್ದನ್ನ ಇಲ್ಲಿ ಪಾಲಿ ಹೌಸ್ ನಲ್ಲಿ ಬೆಳೀತಕ್ಕಂಥ ಅನೇಕ ಸೊಪ್ಪು ತರಕಾರಿಗಳು ಗಳನ್ನ ಇಲ್ಲಿ ನಾವು ಪ್ರದರ್ಶನಕ್ಕೆ ಇಟ್ಟಿದ್ದೇವೆ.
ಈಗ ಇದೆಲ್ಲ ವಿದೇಶಿ ತರಕಾರಿ ಬಂದ್ರೆ ಇನ್ನು ಒಳಗಡೆ ಇನ್ನು ಇಲ್ಲೆಲ್ಲ ನೋಡ್ತಾ ಇದೆ ಕೋಕೋ.
ಈಗ ವಿದೇಶಿ ತರಕಾರಿಗಳು. ಸೊ ಕೋಕೋ ಅಂದ್ರೆ ತೆಂಗು ಮತ್ತು ಅಡಿಕೆನಲ್ಲಿ ಅನೇಕ ಉಪ ಬೆಳೆಗಳನ್ನ ಬೆಳಿಬಹುದು ಅಂತಕ್ಕಂಥದ್ದು. ಕೋಕೋ ಆಗಿರ್ಬೋದು, ಜಾಯ್ಕಾಯಿ ಆಗಿರಬಹುದು,
ಪರಿಸಮ
ಪರಾಸಿಮನ ಆಗಿರ್ಬೋದು, ಚೆರ್ರಿ ಹಣ್ಣಾಗಿರ್ಬೋದು, ಮತ್ತೆ ಅನೇಕ ಲಕ್ಷ್ಮಣ ಫಲ, ರಾಮ್ ಫಲ, ಸೀತಾಫಲ ಆ ತರ, ಮತ್ತು ನಮ್ಮ ಮೆಣಸು ಜಾತಿಗಳು, ಕಾಫಿ ಇವನ್ನು ಸಹ ನಮ್ಮ ತೋಟಗಾರಿಕಾ ಬೆಳೆಗಳಲ್ಲಿ ಅಂತರ ಬೆಳೆಗಳಾಗಿ ಮತ್ತೆ ಮಧ್ಯ ಬೆಳೆಗಳಾಗಿ ಇವನ್ನು ಸಹ ನಾವು ಬೆಳೀಲಿಕ್ಕೆ ಅವಕಾಶ ಇದೆ.
ಸೊ ಇನ್ನು ಇಲ್ಲಿ ಈ ಒಳಗಡೆ ಎಲ್ಲ ಇದೆಲ್ಲ ಹೈಬ್ರಿಡ್ ತರಕಾರಿಗಳು.
ಇನ್ನು ಅನೇಕ ಹಣ್ಣು, ಅಡಿಕೆ ಪ್ರಮುಖವಾದಂತ ಇನ್ನೊಂದು ಹಿರೇಹಳ್ಳಿ ಸ್ಥಳೀಯ ಅಂತ. ಸೊ ಅದನ್ನು ಹೆಚ್ಚಿನ ಪ್ರಮಾಣದಲ್ಲಿ ರೈತರು ಇತ್ತೀಚೆಗೆ ಅಡಿಕೆಯನ್ನು ಬೆಳೀತಾ ಇದ್ದಾರೆ. ಹಾಗಾಗಿ ಅಡಿಕೆ ಮತ್ತು ವಿವಿಧ ಹಣ್ಣಿನ ಜಾತಿ ತರಕಾರಿಗಳನ್ನ ನಾವು ಇಲ್ಲಿ ಸಂಗ್ರಹ ಮಾಡಿ, ಮತ್ತು ಬಾಳೆ ತಳಿಗಳು ಈ ಭಾಗದಲ್ಲಿ ಹೆಚ್ಚಾಗಿ G9 ಬರ್ತದೆ ಮತ್ತು ಏಲಕ್ಕಿ ಬೆಳೆ ಪ್ರಮುಖವಾದವು. ಈ ಚಾಮರಾಜನಗರ ಭಾಗದಲ್ಲಿ ನೇಂದ್ರ ಬೆಳೆ ಬೆಳಿಬಹುದು. ಸೊ ಹಾಗಾಗಿ ಈ ರೀತಿಯ ಬೆಳೆಗಳನ್ನು ನಾವು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಸೊ ತಾಳೆ ಗೊನೆ.
ಸೊ
ಸೊ
ಸರ್, ಇದೇನು ಅಂತ ಗೊತ್ತಾಗ್ಲಿಲ್ಲ ಸರ್ ನನಗೆ ಇದು.
ಗೊತ್ತಾಗ್ಲಿಲ್ಲ ಇನ್ಫ್ಲೋರೆನ್ಸಸ್ ಯಾವುದು ಅಂತ.
ಓಕೆ, ಇದೆಲ್ಲ
ಇದು ಪಾಲಿಹೌಸ್ ನಲ್ಲಿ ಬೆಳೀತಕ್ಕಂಥ ಕ್ಯಾಪ್ಸಿಕಮ್ ರೆಡ್ ಮತ್ತು ಯೆಲ್ಲೋ ಮತ್ತು ಗ್ರೀನ್ ಮೂರು ತರ
ಸೊ ಎಲ್ಲ ಕೂಡ ಒಂದು ತೋಟಗಾರಿಕಾ ಬೆಳೆಗಳನ್ನ ಈ ಒಂದು
ತೋಟಗಾರಿಕೆ ಬೆಳೆಗಳು, ಅಲ್ಲಿ ಬರ್ತಕ್ಕಂಥ ಉತ್ಪನ್ನಗಳನ್ನ ನಾವು ಹೆಚ್ಚಿನ ಪ್ರದರ್ಶನಕ್ಕೆ ನಾವು ಈ ಭಾಗದಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದು.
ಇಟ್ಟಿದೆ.
ಅನೇಕ ರೈತರು ಇದರಿಂದ ಪ್ರಯೋಜನ ಪಡೆದು ವಿದ್ಯಾರ್ಥಿಗಳಾಗ್ಬೋದು, ರೈತರಾಗಬಹುದು, ಪ್ರಗತಿಪರ ರೈತರಾಗ್ಬೋದು, ಬಂದು ನೋಡಿದಾಗ ಈ ಒಂದು ಮಾಹಿತಿಯನ್ನ ತಿಳ್ಕೊಂಡು ಅವರ ತಾಕುಗಳಲ್ಲಿ ಇದನ್ನ ಬೆಳಿಲಿಕ್ಕೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ನನ್ನ ಉದ್ದೇಶ.
ಓಕೆ ಸರ್, thank you ನಿಮ್ಮೆಲ್ಲ ಒಂದು ಮಾಹಿತಿಗಳಿಗೆ. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ನನ್ನ ಹೆಚ್ಚಿನ ಮಾಹಿತಿಗೋಸ್ಕರ ತಾವು ನನ್ನನ್ನು 9448755132 ಅಂತ ಸಂಪರ್ಕನ ಈ ನಂಬರಿಗೆ ಸಂಪರ್ಕ ಮಾಡಬಹುದು.
Thank you sir.